ಸರಿಯಾಗಿ, ಕ್ರಮಬದ್ಧವಾಗಿ, ಕಾನೂನುಬದ್ಧವಾಗಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕು. ಅದನ್ನು ತರಲಿಕ್ಕೆ ನಾವು ಒಟ್ಟಾರೆ ಒತ್ತಡವನ್ನು ಹಾಕ್ಬೇಕಾಗಿದೆ ಸ್ನೇಹಿತರೆ. ನೀವೆಲ್ಲರೂ ಕೂಡ ಇದಕ್ಕೆ ಸಜ್ಜಾಗಬೇಕು ಅಂತ ವಿನಂತಿಯನ್ನ ನಾನಿವತ್ತು ಮಾಡ್ಲಿಕ್ಕೆ ಬಂದಿದ್ದೀವಿ ಒಂದು. ಆದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಏನು ನಮ್ಮ ಪ್ರಮುಖವಾದಂತ ಬೇಡಿಕೆ ಇದೆ, ಈ ಬೇಡಿಕೆಯನ್ನ ಕೂಡಲೇ 26ನೇ ತಾರೀಕಿನೊಳಗೆ ಮಾನ್ಯ ಸಚಿವರು, ರಾಜ್ಯ ಸರ್ಕಾರ ಕರೆದು ಮಾತನಾಡಿ ಇತ್ಯರ್ಥ ಮಾಡಿ, ಇತ್ಯರ್ಥ ಮಾಡದೇ ಇದ್ರೆ ಮತ್ತೆ ಸಾರಿಗೆ ಕಾರ್ಮಿಕರು ಬೀದಿಗಿಳಿತಾರೆ. ಬೀದಿಗಿಳಿದಾಗ ಕೆಟ್ಟ ಹೆಸರು ಬಂದ್ರೆ ಈ ಯಾವುದೋ ಸಂಘವನ್ನ, ಸಾರಿಗೆ ನೌಕರರನ್ನ ದೂಷಿಸಬೇಡಿ ಅಂತ ಹೇಳೋಗ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಆದ್ರಿಂದ ಇಷ್ಟು ವಿಚಾರಗಳನ್ನ ನಿಮ್ ಜೊತೆ ನಾವು ಹಂಚ್ಕೊಂಡಿದ್ದೀವಿ. ದಯಮಾಡಿ ನೀವೆಲ್ಲರೂ ಕೂಡ ಸಾರಿಗೆ ಕಾರ್ಮಿಕರನ್ನ ಅನಿವಾರ್ಯ ಆದ್ರೆ ಮುಷ್ಕರಕ್ಕೆ ಸಜ್ಜು ಮಾಡ್ತೀರಾ? ಈಗ ಮಾಧ್ಯಮಗಳು ಬಹಳ ಶಾರ್ಪ್ ಇದಾವೆ ಅಲ್ವಾ? 27ನೇ ತಾರೀಕು ಜಂಟಿ ಕ್ರಿಯಾ ಸಮಿತಿ ನೀವು ಅನುಮತಿ ಕೊಟ್ಟಿರೋ ಆಧಾರದ ಮೇಲೆ ತೀರ್ಮಾನ ಮಾಡಿ ದಿನಾಂಕವನ್ನ ನಿಗದಿ ಮಾಡ್ತೀವಿ. ಬಹಳ ಜನಕ್ಕೆ ಸಂಶಯ ಇದೆ, ಮುಷ್ಕರ ಯಶಸ್ವಿ ಆಗುತ್ತೋ, ಹೌದಲ್ವಾ? ಹೌದಲ್ವಾ? ಆತಂಕಕ್ಕೆ ಅವಕಾಶ ಕೊಡಬೇಡಿ. ಟೈಮ್ ಇರುತ್ತೆ ಒಂದು ತಿಂಗಳ ಕಾಲ. ಪ್ರತಿ ಸಾರಿಗೆ ಕಾರ್ಮಿಕರಿಗೆ ಸಂಬಳ ಬಂದ್ರೆ ನಿನ್ನ ಹೆಂಡತಿ ಮಕ್ಕಳಿಗೆ ಬರುತ್ತಪ್ಪ ಅಂತ ಹೇಳ್ಬೇಕು ನಾವು. ನಾವು ಜಾಗೃತ ಮಾಡಿದ್ರೆ, ಕಾರ್ಮಿಕ ವರ್ಗವನ್ನ ಅಣಿನೆರೆಸಿದ್ರೆ ಖಂಡಿತವಾಗಿಯೂ ಸಾರಿಗೆ ಕಾರ್ಮಿಕರು ಯಾವುದೇ ಕಾರಣದಿಂದ ಮುಷ್ಕರಕ್ಕೆ ಅಂಜೋದಿಲ್ಲ, ಅಳ್ಕೋದಿಲ್ಲ. ಹೌದಲ್ವಾ? ಹಲವು ಅನುಭವಗಳಿದ್ದಾವೆ. 2012 ಇದೆ, 2016 ಇದೆ, ಡಿಸೆಂಬರ್ 20 ಇದೆ, 21 ಇದೆ. 20, 21 ರೀತಿ ಹಳಿ ತಪ್ಪ ಮುಷ್ಕರ ನಮ್ದಲ್ಲ. ನಾವು ರಾಂಗ್ ಡ್ರೈವ್ ಮಾಡೋದಿಲ್ಲ. ಏನ್ ಹೇಳಿ, ಲೋಗೋ ಸರಿ ಇದೆ, ಓಡಿಸೋ ಡ್ರೈವರ್ಗಳು, ಜಂಟಿ ಸಮಿತಿ ಇದೆ. ನಾವು ಕ್ರಮಬದ್ಧವಾಗಿ ಓಡಿಸ್ತೀವಿ, ನಮ್ ಗುರಿ ತಲುಪ್ತೀವಿ. ಅದಕ್ಕೆ ಸಜ್ಜು ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರದು ಅಂತಕ್ಕಂಥ ವಿಚಾರವನ್ನ ಹೇಳಿ ನನಗೆ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ವಂದಿಸಿ, ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಸಾರಿಗೆ ಸಚಿವರು, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ನೀವು ಸಾರಿಗೆ ಕಾರ್ಮಿಕರ ಅಂಡರ್ ಎಸ್ಟಿಮೇಟ್ ಮಾಡಿ ತಪ್ಪುದಾರಿಗೆ ಎಳೆಯೋದು ಬೇಡ ಅಂತಕ್ಕಂಥ ಮನವಿ ಮಾಡಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ ಬಂಧುಗಳೇ.